ಮಂಡ್ಯ ನಗರದ ಕೆ. ಮರಿಗೌಡ ಬಡಾವಣೆಯಲ್ಲಿರುವ ಫಿಟ್ನೆಸ್ ಹನ್ನೊಂದು ಜಿಮ್ ಆವರಣದಲ್ಲಿ ಒಂದನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಫಿಟ್ನೆಸ್ ಹನ್ನೊಂದು ಜಿಮ್ ವತಿಯಿಂದ ಸಾಯಿರಾಮ್ I care, ಸ್ಪಂದನ ಆಸ್ಪತ್ರೆ ಮಂಡ್ಯ, ರೋಟರಿ ಆಸರೆ ಇವರ ಸಹಯೋಗದೊಂದಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ರಕ್ತದಾನ ಶಿಬಿರ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಂಡ್ಯ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟಿ. ಕೆ ರವರು, ಯುವಕರು ಗಣಪತಿ ಹಬ್ಬದಲ್ಲಿ ವೈಭವಪೂರಿತವಾಗಿ ಪಟಾಕಿ ಸಿಡಿಮದ್ದು ಹಾಗೂ ಇನ್ನಿತರ ದುಂದು ವೆಚ್ಚ ಮಾಡದೆ ಈ ರೀತಿ ಸಮಾಜ ಸೇವೆ ಕಾರ್ಯ ಮಾಡುತ್ತಿರುವುದು ತುಂಬಾ ಅರ್ಥಪೂರ್ಣವಾಗಿದೆ. ಫಿಟ್ನೆಸ್ ಹನ್ನೊಂದು ಜಿಮ್ ಸ್ಪಂದನ ಆಸ್ಪತ್ರೆ ಹಾಗೂ ರೋಟರಿ ಸಂಸ್ಥೆಗೆ ಒಳ್ಳೆಯದಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಫಿಟ್ನೆಸ್ ಹನ್ನೊಂದು ಜಿಮ್ ಮಾಲೀಕರಾದ ರೋಹಿತ್, ರಕ್ಷಿತ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಮಂಜುನಾಥ್, ಸಂಜೀವಿನಿ ರಕ್ತನಿಧಿ ರಘು, ಕನ್ನಡ ಸೇನೆ ಅಧ್ಯಕ್ಷರಾದ ಮಂಜುನಾಥ್, ಕಾರ್ತಿಕ್, ಪ್ರವೀಣ್, ಬಸವರಾಜು, ವಿಶಾಲ್ ರಾಜ್, ಮಹದೇವ್, ಪ್ರೇಮ್ಚಂದ್, ಗೌತಮ್ ಮತ್ತು ಫಿಟ್ನೆಸ್ ಹನ್ನೊಂದು ಸ್ನೇಹ ಬಳಗದ ಗೆಳೆಯರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಮಂಡ್ಯದಲ್ಲಿ ಫಿಟ್ನೆಸ್ ಲೆವೆನ್ ಅವರ ಸಹಕಾರದೊಂದಿಗೆ ಉಚಿತ ಆರೋಗ್ಯ ಶಿಬಿರ ಮತ್ತು ನೇತ್ರದಾನ ನೇತ್ರದಾನ ಮತ್ತು ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಜೊತೆಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದು ನಿಮಗೆ ಸ್ಪಂದನ ಹಾಸ್ಪಿಟ್ಲು ಸಹಯೋಗದೊಂದಿಗೆ ಆರೋಗ್ಯ ಶಿಬಿರ. ಅದರಲ್ಲಿ ನಿಮಗೆ ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ, ಶುಗರ್ ಚೆಕ್ ಮಾಡ್ತಾ ಇದ್ದಾರೆ, ನಿಮ್ದು ಆಕ್ಸಿಜನ್ ಕಾನ್ಸಂಟ್ರೇಟರ್ ಚೆಕ್ ಮಾಡ್ತಾ ಇದ್ದಾರೆ, ಮತ್ತೆ ರಕ್ತದಾನ ಶಿಬಿರ ನಡೀತಾ ಇದೆ. ಇಲ್ಲಿ ಗಂಟ ಒಂದು ಹದಿನೈದು ಜನ ಗಂಟ ರಕ್ತದಾನ ಮಾಡಿದ್ದಾರೆ. ಮತ್ತು ಫ್ರೀ I camp ನಡೀತಾ ಇದೆ. ಅದರಲ್ಲೂ ತುಂಬಾ ಜನ ಒಂದು ಐವತ್ತು ಜನ ಗಂಟ ಸ್ಕ್ರೀನಿಂಗ್ ಮಾಡಿಸ್ಕೊಂಡಿದ್ದಾರೆ. ಏನು ತೊಂದರೆ ಇರುತ್ತೆ, ಕ್ಯಾಟ್ರಾಕ್ಟ್ ಸರ್ಜರಿ ಇದೆ, ಅವ್ರಿಗೆ ಫ್ರೀಯಾಗಿ ಸರ್ಜರಿ ಆಗುತ್ತೆ ಬೆಂಗಳೂರು ಶಾರದಾ ಹಾಸ್ಪಿಟ್ಲಲ್ಲಿ. ಮತ್ತೆ ಇವಾಗ ಇದ್ರ ಉದ್ದೇಶ ಏನು ಅಂದ್ರೆ, ಹಬ್ಬ ಮಾಡೋದ್ರ ಜೊತೆಗೆ ನಾವು ಆರೋಗ್ಯದ ಕಡೆನೂ ಗಮನ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಶಿಬಿರ ಆಯೋಜನೆ ಮಾಡಲಾಗಿದೆ. ಮತ್ತು ಯೂತ್ಸ್ಗೆಲ್ಲ ತುಂಬಾ ಅನುಕೂಲ ಆಗಲಿ ಮತ್ತೆ ಸಮಾಜಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಫಿಟ್ನೆಸ್ ಲೆವೆನ್ ಇಂದ ಈ ಒಂದು ಆರೋಗ್ಯ ಶಿಬಿರನ ಹಮ್ಮಿಕೊಳ್ಳಲಾಗಿದೆ. ಸಹಕರಿಸಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ರಘು ಅಂದ್ಬಿಟ್ಟು, ಸಂಜೀವಿನಿ ರಕ್ತನಿಧಿ ಇನ್ಚಾರ್ಜ್.
ಆತ್ಮೀಯರೇ, ಬಹಳ ವಿಶೇಷವಾಗಿ ಫಿಟ್ನೆಸ್ ಲೆವೆನ್ ಮಂಡ್ಯ ಸಂಸ್ಥೆಯ ವತಿಯಿಂದ ಆರೋಗ್ಯ ತಪಾಸಣಾ ಮತ್ತು ನೇತ್ರ ತಪಾಸಣಾ ಶಿಬಿರ ಆಯೋಜನೆ ಮಾಡಿದೆ. ಮಂಡ್ಯದ ಮರಿಗೌಡ ಬಡಾವಣೆಯಲ್ಲಿರುವಂತಹ ಜಿಮ್ಮಿನ ಸಹಯೋಗದಲ್ಲೇ ಬಹಳ ವಿಶೇಷವಾದಂಥ ಈ ಶಿಬಿರ ನಡೀತಿರುವಂಥದ್ದು ಬಹಳ ಸಂತೋಷದ ವಿಷಯ. ಸಂಸ್ಥೆ ಮೊದಲನೇ ವರ್ಷದ ಗಣಪತಿಯ ವಾ- ವಾರ್ಷಿಕೋತ್ಸವದ ವಿಷಯ ಕುರಿತಂತೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆರೋಗ್ಯ ದೃಷ್ಟಿಯಿಂದ ಹಬ್ಬದ ಹೆಸರಿನಲ್ಲಿ ಆರೋಗ್ಯ ಶಿಬಿರಗಳು ನಡೀತಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ ಮತ್ತು ಸಂಸ್ಥೆಯ ಅವರ ಆಲೋಚನೆಗೆ ಬಹಳ ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸಿದ್ದೇನೆ. ಈ ಒಂದು ಶಿಬಿರದಲ್ಲಿ ಬಹಳಷ್ಟು ಜನ ಬಂದು ಭಾಗವಹಿಸಿ ಈಗಾಗಲೇ ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಮತ್ತು ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನ ಮಾಡಿದ್ದಾರೆ. ಸಂಸ್ಥೆಯ ಈ ಒಂದು ಆಲೋಚನೆ ಬಹಳ ಈ ಸಮಾಜಕ್ಕೆ ಉತ್ತಮವಾದಂಥ ಕೊಡುಗೆಯಾಗಿ ಕೊಡುವಂಥದ್ದು, ಸಂದೇಶವನ್ನ ಕೊಡುವಂಥ ಸಂಸ್ಥೆಯ ಕೆಲಸವಾಗಿದೆ. ನಾನು ಫಿಟ್ನೆಸ್ ಲೆವೆನ್ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ ಮತ್ತು ಆ, ಸ್ಪಂದನ ಸಂಸ್ಥೆಯ ಎಲ್ಲ ಆ, ಆರೋಗ್ಯ ಸಿಬ್ಬಂದಿ ವರ್ಗದವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇವೆ. ಮಂಡ್ಯ ಜಿಲ್ಲೆಯ ಏನು ಗಣಪತಿ ಮತ್ತು ಹಬ್ಬದ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆರೋಗ್ಯದ ಸಂಬಂಧಪಟ್ಟ ಕಾರ್ಯಕ್ರಮಗಳು ನಡೆದಾಗ ಉತ್ತಮ ಆರೋಗ್ಯ ಸಮಾಜ ನಿರ್ಮಾಣ ಮಾಡೋದಕ್ಕೆ, ಒಳ್ಳೆಯ ವರ್ಗವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಕಾರಣಕರ್ತರಾಗ್ತೀವಿ. ಇಂಥದೇ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡಿಬೇಕು ಅನ್ನೋ ಆಶಯದೊಂದಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ನಮಸ್ತೆ ಮಂಡ್ಯ. ಮೊದಲನೇ ವರ್ಷದ ಗಣೇಶೋತ್ಸವ ಪ್ರಯುಕ್ತ ಫಿಟ್ನೆಸ್ ಲೆವೆನ್ ವತಿಯಿಂದ ಆ, ರಕ್ತದಾನ ಶಿಬಿರ ಮತ್ತೆ ನೇತ್ರ ತಪಾಸಣೆ, ಅದ್ರ ಜೊತೆ ಆರೋಗ್ಯ ತಪಾಸಣೆ ಎಲ್ಲ ಮಾಡಬೇಕು ಅಂತ ನಮ್ಮ ಸ್ನೇಹಿತರ ಹತ್ರ ಮಾತಾಡಿದಾಗ, ನಮ್ಮ ಮಂಜಣ್ಣ ಹತ್ರ ಹೇಳಿದಾಗ, ರಘು ಸರ್ ಹತ್ರ ಹೇಳಿದಾಗ, ಈ ಥರ ಮಾಡ್ಬೋದು ಅಂತೆಲ್ಲ ಸಲಹೆ ಕೊಟ್ಟರು. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿದ್ದಾರೆ. ನಮ್ಮ ಕಾರ್ತಿಕ್, ಪ್ರವೀಣ್ ಅವರು, ರೋಹಿತ್ ಅವರು, ಗೌರೀಶ್, ರಾಜು ಅವರು ಎಲ್ಲರೂ ಸಹಕಾರ ಕೊಟ್ಟರು. ನಮ್ಮ ಫಿಟ್ನೆಸ್ ಲೆವೆನ್ ಸ್ನೇಹ ಬಳಗದಿಂದ ನಮ್ಮ ಮಂಜು ಅವರು ಎಲ್ಲ ಬಂದು ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಇದೇ ತರ ನಮಗೆ ಯಾವಾಗಲೂ ಸಹಕಾರ ಕೊಟ್ಟು ನಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರೆ ನಮಗೆ ತುಂಬಾ ಅನುಕೂಲ ಆಗ್ತದೆ. ನಮಸ್ಕಾರ. ರಕ್ಷಿತ್ ಅಂತ.
ಈ ದಿನ ಫಿಟ್ನೆಸ್ ಲೆವೆನ್ ಮಂಡ್ಯ, ರೋಟರಿ ಸಂಜೀವಿನಿ ಹಾಗೂ ಸ್ಪಂದನ ಆಸ್ಪತ್ರೆ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಮತ್ತು ಉಚಿತ ಕಣ್ಣು ತಪಾಸಣೆ ಮತ್ತು ಆರೋಗ್ಯ ಚಿಕಿತ್ಸೆ ತಬ ಶಿಬಿರ ಏನು ಕೈಗೊಂಡಿದ್ದಾರೆ, ತುಂಬಾ ಬಹಳ ಉಪಯುಕ್ತವಾದುದು. ಇತ್ತೀಚೆಗೆ ಯುವಕರಲ್ಲಿ ಸಮಾಜ ಸೇವೆ ಮತ್ತು ಸಮಾಜ ಪ್ರಜ್ಞೆ ಬರ್ತಿದೆ. ಈ ಹಿನ್ನೆಲೆಯಲ್ಲಿ ಗಣಪತಿ ಹಬ್ಬಕ್ಕೆ ವೈಭವಪೂರಿತವಾಗಿ ಪಟಾಕಿ, ಸಿಡಿಮದ್ದುಗಳು ಮತ್ತೆ ಬೇರೆ ಬೇರೆ ಆ, ದುಂದು ವೆಚ್ಚಗಳನ್ನೆಲ್ಲ ಕಡಿಮೆ ಮಾಡಿ ಈ ತರ ಸಮಾಜ ಸೇವೆ ಕಾರ್ಯ ಮಾಡ್ತಿರೋದು ತುಂಬಾ ಅರ್ಥಪೂರ್ಣವಾದುದು. ಇದು ಸಮಾಜಕ್ಕೆ ಮಾದರಿ ಕೂಡ. ಆ, ಈ ರೀತಿ ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಶುದ್ಧಿ ಆಗುತ್ತೆ. ಜೊತೆಗೆ ಸಮಾಜದಲ್ಲಿ ಆರೋಗ್ಯ ಇಲಾಖೆಗೆ ಎಷ್ಟು ಲಭ್ಯ ಅವಶ್ಯಕತೆ ಇದೆ ಅಷ್ಟು ರಕ್ತದಾನ ಸಿಗ್ತಿಲ್ಲ. ಈ ತರದ ಕಾರ್ಯಕ್ರಮಗಳು ಮಾಡೋದ್ರಿಂದ ಹೆಚ್ಚು ಹೆಚ್ಚು ಯುವಕರು ಮತ್ತೆ ಸಾರ್ವಜನಿಕರು ಬಂದು ರಕ್ತದಾನ ಮಾಡಲಿ. ಮತ್ತೆ ಆರೋಗ್ಯದ ಸಮಸ್ಯೆಗಳು ಇದ್ದಾಗ ಉಚಿತ ಶಿಬಿರಗಳ ಕೈಗೊಂಡಾಗ ಎಲ್ಲರೂ ಬಂದು ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಆ ವಿಘ್ನ ವಿನಾಯಕ ಫಿಟ್ನೆಸ್ ಲೆವೆನ್, ಸ್ಪಂದನ ಮತ್ತು ರೋಟರಿ ಸಂಜೀವಿನಿ ಸಂಸ್ಥೆಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.